Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಾರಿಗೆ ಫಾಲ್ಸ್ ಯಾವ ರೀತಿಯಾಗಿ ನಾವು ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಬಂದುಬಿಟ್ಟು ಸಾರಿ ಬಾರ್ಡರ್ ಬಂದುಬಿಟ್ಟು ರೆಡ್ ಕಲರ್ ಇದೆ. So saree full yellow colour ಇದೆ, ಇದು ಬಾರ್ಡರ್ ಮಾತ್ರ ರೆಡ್ ಇದೆ. ಸೊ ಹಾಗಾಗಿ ನಾನು ರೆಡ್ ಫಾಲ್ಸ್ ತೊಗೊಂಡಿದ್ದೀನಿ. ಸೊ ನಾವು ಫಾಲ್ಸ್ ತೊಗೊಂಡಿರೋದು ಇಲ್ಲಿದೆ ನೋಡಿ, ಈ ಕಂಪ್ನಿದು ನಾನು ಫಾಲ್ಸ್ ತೊಗೊಂಡಿರೋದು. ಇದರಲ್ಲಿ ತುಂಬಾ ಅವೈಲೇಬಲ್ ಕಲರ್ಸ್ ಕೂಡ ಇರುತ್ತೆ. ಸಾರಿ ಕಲರ್ ನಿಮ್ಗೆ ಯಾವುದು ಬಾರ್ಡರ್ ಕಲರ್ ಇರುತ್ತೆ ನೋಡಿ, ಆ ಕಲರ್ ಸಾರಿದು ತೊಗೊಳ್ಬೋದು ನೀವು ಫಾಲ್ಸು. ಸೊ ಇದನ್ನು ನಾನು ವಾಶ್ ಮಾಡ್ಕೊಂಡಿದ್ದೀನಿ, ತೊಳೆದಿದ್ದೀನಿ, ತೊಳೆದು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಇದನ್ನು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತಿದ್ದೀನಿ. ನಾನು ಸೆರಗಿನ ಸೈಡು ಈ ಕಡೆ ಸೈಡು ಬಿಟ್ಕೊಂಡಿದ್ದೀನಿ, ಇದು ಅಪೋಸಿಟ್ ಸೈಡ್ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿಂದ ನಾನು ಇದನ್ನು ಟೇಪ್ನಿಂದ ಅಳಿತಾ ಇದ್ದೀನಿ, ಓಕೆನಾ. ಇಲ್ಲಿ ಹನ್ನೆರಡು ಇಂಚಿಗೆ ನಾನು ಅಳಿತಾ ಇದ್ದೀನಿ. ಸೊ ನೀವಿಲ್ಲಿ ಬೇಕಿದ್ದರೆ ಹ್ಯಾಂಡಲ್ ಕೂಡ ನೀವು ಅಳತೆ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಟೇಪ್ನಿಂದ ಹನ್ನೆರಡು ಇಂಚು ಬಿಟ್ಟು ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಎರಡೂವರೆ ಇಂಚಿಗೆ ನಾನು ಇಟ್ಕೊಂಡಿದ್ದೀನಿ ಪೀಕೋ ಮಿಷಿನ್ನಿಂದ ನಂಬರ್ನ. ಇಲ್ಲಿ ನೋಡಿ ದಾರ ಕೂಡ ಸೆಟ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ದಾರ ಯಾವ ರೀತಿಯಾಗಿ ಸೆಟ್ ಮಾಡ್ಕೊಳ್ಳೋದಂತ ಆಲ್ರೆಡಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ಇಲ್ಲಿ ಹನ್ನೆರಡು ಇಂಚಿನ ಬಿಟ್ಟು ನಾನು ಇಲ್ಲಿಂದ ಇದನ್ನು ಫಾಲ್ಸ್ನ ತೊಗೊಳ್ತಿದ್ದೀನಿ. ಫಾಲ್ಸು ಇದನ್ನು ನೀಟಾಗಿ ನಾವು ವಾಶ್ ಮಾಡಿ ಐರನ್ ಮಾಡಿ ನಾವು ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ನಾವು ತೊಗೊಂಬಂದು ಹಾಗೆ ಸ್ಟಿಚ್ ಮಾಡಿದರೆ ಆಮೇಲೆ ನಾವು ಸ್ಯಾರಿನ ನೀರಲ್ಲಿ ಹಾಕಿದರೆ ಫಾಲ್ಸ್ ಏನಾಗುತ್ತೆ ಅಂದರೆ ಮುದುಡಿ ಮುದುಡಿಯಾಗಿ ನೀರು ನೀರಿಗೆ ಬರುತ್ತೆ, ಓಕೆನಾ. ಸೊ ಹಾಗಾಗಿ ನಾವು ಫಾ ಯಾವುದೇ ಫಾಲ್ಸ್ ಹಚ್ಚುವಾಗ ನೀರಲ್ಲಿ ವಾಶ್ ಮಾಡಿಬಿಟ್ಟು ಐರನ್ ಮಾಡಿಬಿಟ್ಟು ನಾವು ಫಾಲ್ಸ್ನ ಸ್ಟಿಚ್ ಮಾಡಬೇಕು, ಓಕೆನಾ. ಸೊ ಇಲ್ಲಿ ನೋಡ್ಬೋದು, ನಾನಿಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಸ್ಟಿಚ್ ಹಾಕ್ಕೊಳ್ಳೋಣ. ಸ್ವಲ್ಪ ನೀಟಾಗಿ ನಾವು ಬಾರ್ಡರ್ನ ಬಾರ್ಡರ್ ಕೆಳಗಡೆ ಲಾಸ್ಟ್ ಬಾರ್ಡರ್ ಇರುತ್ತಲ್ವ, ಸೊ ಮುಂದಕ್ಕೂ ಹೋಗದೆ ಹಿಂದೂ ಜಾಸ್ತಿ ಇರದೆ ಕರೆಕ್ಟಾಗಿ ನಾವು ಅದನ್ನು ಅಲ್ಲಿ ಸೆಟ್ ಮಾಡಿಕೊಂಡು ನಿಧಾನವಾಗಿ ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗೋಣ. ಸೊ ಯಾಕಂದರೆ ನೀಟಾಗಿ ಕಾಣಬೇಕು, ಇಲ್ಲಾಂದರೆ ಅದು ನಾವು ನೀ ಫಾಲ್ಸ್ನ ನಾವು ಈ ಕಡೆ ಸೈಡಲ್ಲಿ ಜರುಗಿಸಿದ್ರೆ ಹೊಲಿಗೆ ಅನ್ನೋದು ಬೇರೆ ಬೇರೆ ಕಡೆ ಹೋಗಿ ಡಿ ಹೊರಗಡೆ ನೀಟಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ನಾವು ಫಾಲ್ಸ್ನ ನೀಟಾಗಿ ಇಟ್ಕೊಂಡು ನಿಧಾನವಾಗಿ ಸ್ಟಿಚ್ ಮಾಡ್ಕೊಳ್ತಾ ಬರೋಣ.
ನೋಡ್ಬೋದು ನೀವಿಲ್ಲಿ ಎಷ್ಟು ನೀಟಾಗಿ ಬಂದಿದೆ. ಸೊ ನಾನು ದಾರ ಕೂಡ ಅದೇ ಕಲರ್ ಹಾಕಿದ್ದೀನಿ, ಫಾಲ್ಸ್ ಕೂಡ ಅದೇ ರೀ ಅದೇ ಕಲರು ಹಾಕಿದ್ದೀನಿ ಅಲ್ವಾ. ಸೊ ಇದರಲ್ಲಿ ಯಾವುದೇ ಚೇಂಜಸ್ಸು ಮತ್ತು ನಾವು ಸ್ಟಿಚ್ ಹಾಕಿದ್ದೀವಿ ಇಲ್ಲೋ ಅನ್ನೋ ರೀತಿಯಾಗಿ ಕಾಣುತ್ತೆ ಇದು. ನೋಡಿದ್ರಲ್ವ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇದು ಫಾಲ್ಸ್ ಸ್ಟಿಚ್ ಮಾಡಿರೋದು. ಸೊ ಈ ರೀತಿಯಾಗಿ ನಾವು ಸ್ಟಿಚ್ ಮಾಡಬೇಕು. ಹಾಗೆ ನಾವು ಪ್ರತಿಯೊಂದು ಸಾರಿಗೂ ದಡಿ ಸಾರಿಗೂ ನಾವು ಫಾಲ್ಸ್ ಹಚ್ಚಲೇಬೇಕು. ಯಾಕೆಂದರೆ ನಾವು ಕಾಲಲ್ಲಿ ಗೆಜ್ಜೆ ಕಟ್ಕೊಂಡಿರ್ತೀವಲ್ವ, ಗೆಜ್ಜೆಗೆ ಸಿಕ್ಕ ಹಾಕ್ಕೊಂಡು ಸಾರಿ ಕೆಡೋ ಚಾನ್ಸಸ್ ಇರುತ್ತೆ. ಸೊ ಬಾರ್ಡರ್ ಕೂಡ ಸಿಕ್ಕಾಕ್ಕೊಂಡು ಆ ಥ್ರೆಡ್ ಕೂಡ ಹರಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ದಡಿ ಸೀರೆ ಇದ್ದರೆ ಕೂಡ ಫಾಲ್ಸ್ನ ಹಚ್ಚಲೇಬೇಕು, ಓಕೆನಾ. ಸೊ ಈ ರೀತಿಯಾಗಿ ನೀಟಾಗಿ ಹಾಕೊ ನಾನು ಸ್ಟಿಚ್ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ನಾನು ಸ್ಟಾರ್ಟಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ನಲ್ವ, ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ನಲ್ವ, ಸೊ ಇಲ್ಲಿ ಕೂಡ ನಾನು ಲಾಸ್ಟಲ್ಲಿ ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಫಾಲ್ಸಲ್ಲಿ ಫಸ್ಟು ಸ್ಟಿಚ್ ಮಾಡಿರ್ತೀವಲ್ವ, ಸೊ ನಾವು ಈ ಕಡೆ ಸ್ಟಿಚ್ ಮಾಡುವಾಗ ಆ ಫಾಲ್ಸ್ ಕೂಡ ನೀಟಾಗಿ ಕೈಯಿಂದ ನೀಟಾಗಿ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು ಹೋಗಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟು ಮತ್ತು ಈ ಕಡೆ ಕೂಡ ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಕಟ್ ಮಾಡ್ಬೋದಾಗಿತ್ತು. ಸೊ ಡಬಲ್ ಸ್ಟಿಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬಾರ್ಡರ್ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಅದೇ ಬಾರ್ಡರ್ಗೆ ನಾನು ಮಡಚಿ ಮಡಚಿ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ. ಸೊ ನೀವಿಲ್ಲಿ ನೋಡ್ಬೋದು ಕ್ಲಿಯರಾಗಿ ನಾನು ಬಾರ್ಡರ್ ರೆಡ್ ಕಲರ್ ಎಷ್ಟಿದೆ ಅಷ್ಟೇ ಸ್ಟಿಚ್ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಮೇಲ್ಗಡೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಅದನ್ನು ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಸೊ ನೋಡ್ಬೋದು ಈ ರೀತಿಯಾಗಿ ಇದನ್ನು ನೀಟಾಗಿ ಇಲ್ಲಿ ಹೊಲಿಸ್ಕೊಳ್ಳೋಣ. ಸೊ ಅದನ್ನು ಯಾವ ರೀತಿಯಾಗಿ ನಾನು ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ನಾನು ಮತ್ತು ಫಾಲ್ಸನ್ನ ಸ್ಟಿಚ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡುವಾಗ ನಾನು ಆ ಫಾಲ್ಸ್ ಇರೋ ಬಟ್ಟೆನ ಯಾವ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಹೋಗಿ ಹೋಗ್ತಾ ಇದ್ದೀನಿ ಅಂತ ಕ್ಲಿಯರಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ನಾವು ಹಾಗೇ ಸುಮ್ಮನೆ ಇಟ್ಕೊಂಡು ಆ ಸ್ಟಿಚ್ ಹಾಕ್ಕೊಳ್ತಾ ಹೋದರೆ, ನೀಟ್ ಮಾಡ್ದೇ ಹಾಕ್ಕೊಳ್ತಾ ಹೋದರೆ ಅದು ಮುದುಡಿ ಆಗಿಬಿಡುತ್ತೆ, ಓಕೆನಾ? ಸೊ ಸಾರಿ ಸೊ ಅದು ಹುಬ್ಬು ಹುಬ್ಬು ಉಬ್ಬದಂಗೆ ಆಗಿಬಿಡುತ್ತೆ, ಓಕೆನಾ? ಅಂದರೆ ಸಾರಿ ಒಳಗಡೆ ಹೋಗಿ ಫಾಲ್ಸ್ ಗಮ್ಗ ಆಗಿಬಿಟ್ರೆ ಮೇಲ್ಗಡೆನೂ ಚೆನ್ನಾಗಿ ಕಾಣೋಂಗಿಲ್ಲ, ಒಳಗೆ ಕೂಡ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾವು ಸಾರಿಗೆ ಫಾಲ್ಸ್ ಹಚ್ಚಿ ಮೇಲ್ಗಡೆ ಕೂಡ ಸ್ಟಿಚ್ ಮಾಡುವಾಗ ಇದನ್ನು ಈ ರೀತಿಯಾಗಿ ನೀಟಾಗಿ ನಾವು ಮಾ ಕೈಯಿಂದ ಈ ರೀತಿಯಾಗಿ ನೀಟಾಗಿ ಮಾಡ್ಕೊಂಡ್ಬಿಟ್ಟು ನಾವು ಸ್ಟಿಚ್ ಹಾಕ್ಕೊಳ್ತಾ ಬರಬೇಕು. ಮೇಲ್ಗಡೆ ಕೆಳಗಡೆ ನಾವು ಈಸಿಯಾಗಿ ಹಾಕ್ಕೊಳ್ಬೋದು. ಸೊ ಮೇಲ್ಗಡೆ ಸ್ವಲ್ಪ ಸ್ಟಿಚ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆದರೆ ಈ ರೀತಿಯಾಗಿ ನೀಟಾಗಿ ನಾವು ನೋಡಿ ನಾನು ಮಾಡ್ತಾಯಿದ್ದೀನಿ ಕೈಯಿಂದ ಯಾವ ರೀತಿಯಾಗಿ ನೀಟಾಗಿ ಮಾಡ್ತಾಯಿದ್ದೀನಿ ಅಂತ. ಸೊ ಆ ರೀತಿಯಾಗಿ ನೀಟಾಗಿ ಮಾಡಿಕೊಂಡು ನಾವು ಫಾಲ್ಸ್ನ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು, ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಇದು ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು ಸ್ಟಿಚಿಂಗ್ ಮೇಲ್ಗಡೆದು ನೀಟಾಗಿ. ಸೊ ನೋಡಿ, ಇದನ್ನು ಈ ರೀತಿಯಾಗಿ ನಾವು ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ನಲ್ವ, ಸೊ ಅಲ್ಲಿಗೆ ನಾನು ಎಂಡಿಗೆ ಬಂದಿದ್ದೀನಿ. ಸೊ ಅದನ್ನು ಕೂಡ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿದ್ನಲ್ವ, ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡಾಯಿತು. ಸೊ ಇದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಈಗ ನಾನು. ಸೊ ಈಗ ನೋಡ್ಬೋದು ನೀವು ಇದು ಯಾವ ರೀತಿಯಾಗಿ ಬಂದಿದೆ ಅಂತ. ಇಲ್ಲಿ ನೋಡ್ಬೋದು ಮೇಲ್ಗಡೆ ಮೇಲ್ಗಡೆ ನಾವು ಹಚ್ಚಿರೋ ಫಾಲ್ಸ್ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ತುಂಬಾ ಈಸಿ ಆಗಿದೆ. ಸೊ ಇದು ಕಂಪ್ಲೀಟ್ ಕೂಡ ಆಗಿದೆ. ಬೇಕಿದ್ದರೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ತುಂಬ ಈಸಿ ಆಗಿದೆ. ಫಾಲ್ಸ್ ಹಚ್ಚೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ನೋಡಿಬಿಟ್ಟು ಕೂಡ ನೀವು ಕಲಿಬೋದು, ಹಾಗೆ ಸ್ಟಿಚ್ ಕೂಡ ಮಾಡ್ಕೊಳ್ಬೋದು. So thank you friends, thank you for watching.